ನಮಸ್ಕಾರ, ಈ ದಿನದ ಪ್ರಮುಖ ಸುದ್ದಿಗಳು.
ಕೆಎಸ್ಆರ್ಟಿಸಿ ಪ್ರಯಾಣಿಕರಿಗೆ ಮತ್ತೊಂದು ಬರೆ. ಜನಸಾಮಾನ್ಯರಿಗೆ ಕೆಎಸ್ಆರ್ಟಿಸಿ ಲಗೇಜ್ ಶಾಕ್. ಶಕ್ತಿ ಯೋಜನೆಯ ಬೆನ್ನಲ್ಲೇ ಆದಾಯ ಸಂಗ್ರಹಕ್ಕೆ ಮುಂದಾದ K S R T C. Tyre, fridge, washing machine ಸಾಗಾಟಕ್ಕೂ ದುಬಾರಿ ಶುಲ್ಕ. ಸಾಕು ಪ್ರಾಣಿ ಪಕ್ಷಿಗಳ ಸಾಗಾಟಕ್ಕೂ ಪರಿಷ್ಕೃತ ದರ ಅನ್ವಯ. ಕಾಶ್ಮೀರದಲ್ಲಿ ಡಿಜಿಟಲ್ ಹವಾಲಾ ಜಾಲ ಪತ್ತೆ. ಅಮಾಯಕರ ಬ್ಯಾಂಕ್ ಖಾತೆಗೆ ಕನ್ನ ಹಾಕಿದ ಖದೀಮರ ಬಂಧನ. ಜನಪರ ಯೋಜನೆಗಳೇ ಕಾಂಗ್ರೆಸ್ ಸರ್ಕಾರದ ಉಸಿರು. ಹಾವೇರಿಯ ಸಾಧನಾ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಬೆಂಗಳೂರಿನಲ್ಲಿ ಮನೆ ಬೆಲೆ ಏರಿಕೆ ಹೆಚ್ಚು. ದೇಶದ ಎಂಟು ಪ್ರಮುಖ ನಗರಗಳ ಪೈಕಿ ಉದ್ಯಾನವನ ನಗರಿ ಶೇಕಡ ಹದಿಮೂರರಷ್ಟು ಏರಿಕೆ. ರೈತರಿಗೆ ದ್ರೋಹ ಬಗೆದ ಸರ್ಕಾರ. ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದ ಕುರಿತು ರಾಹುಲ್ ಗಾಂಧಿ ಟೀಕೆ. ನೀರಿನ ಗುಂಡಿಗೆ ಬಿದ್ದು ಮಗು ಸಾವು. ರೆಸಾರ್ಟ್ ಫೋಟೋಶೂಟ್ ವೇಳೆ ದುರಂತ. ಏಳು ದಿನ ಸಿಐಡಿ ವಶಕ್ಕೆ ಭೈರತಿ ಬಸವರಾಜ್. ರೌಡಿ ಶೀಟರ್ ಬಿಕ್ಲು ಶಿವು ಕೊಲೆ ಪ್ರಕರಣ. ಅಂಗಾಂಗ ದಾನಿ ಮಗುವಿಗೆ ಸರ್ಕಾರದಿಂದ ಗೌರವ. ಐವರ ಜೀವ ಉಳಿಸಿದ ಹತ್ತು ತಿಂಗಳ ಮಗು. ಕೇರಳದ ಅತ್ಯಂತ ಕಿರಿಯ ಅಂಗಾಂಗ ದಾನಿ. ಪೀಣ್ಯ ದಾಸರಳ್ಳಿಯಲ್ಲಿ ಅತಿ ವೇಗದ ಚಾಲನೆ. ಬಸ್ ಡಿಕ್ಕಿ ಹೊಡೆದು ಕಾರ್ ಅಪಘಾತ. ಐವರು ಯುವಕರು ದುರ್ಮರಣ. ಹಿಂಸಾಚಾರಕ್ಕೆ ಮೂರು ವರ್ಷ ಜೈಲು ಶಿಕ್ಷೆ. ಸರ್ಕಾರಿ ಅಧಿಕಾರಿಗಳು ಸಿಬ್ಬಂದಿಗಳ ಬೆದರಿಕೆ ಕಡಿವಾಣಕ್ಕೆ ಸರ್ಕಾರದಿಂದ ಮಸೂದೆ. ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ಎಲ್ಲ ಸಾರ್ವಜನಿಕ ಸಾರಿಗೆಗೂ ಬಳಕೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆ. ಐಎಸ್ಎಲ್ ಬಿಎಫ್ಸಿ ಶುಭಾರಂಭ. ಸುನಿಲ್ ಚೇಟ್ರಿ ಶಿವಶಕ್ತಿ ಗೋಲ್. ಝೀರೋ ಮೈನಸ್ ಟೂರಿಂದ ಮಣಿದ ಸ್ಪೋರ್ಟಿಂಗ್ ಕ್ಲಬ್ ದೆಹಲಿ. ನಾನೂರು ಕೋಟಿ ಪ್ರಕರಣ ಕುರಿತು ನ್ಯಾಯಾಲಯಕ್ಕೆ ವರದಿ. ಬೆಳಗಾವಿ ಗಡಿಯಲ್ಲಿ ನಾನೂರು ಕೋಟಿ ಕಂಟೈನರ್ ಸಾಗಾಟದ ಕಳವು ಪ್ರಕರಣ. ದಂಡ ರೂಪದಲ್ಲೇ ಎಂಟು ಸಾವಿರದ ಆರುನೂರ ಇಪ್ಪತ್ತೊಂದು ಕೋಟಿ ಸಂಗ್ರಹಿಸಿದ ರಾಷ್ಟ್ರೀಕೃತ ಬ್ಯಾಂಕುಗಳು. ಉಳಿತಾಯ ಖಾತೆಯಲ್ಲಿ ಕನಿಷ್ಠ ಮೊತ್ತ ಕಾಯ್ದುಕೊಳ್ಳಲು ಈ ದಂಡ ಪ್ರಯೋಗ. ಭಾರತ ಸೂಪರ್ ಎಂಟು, ಪಾಕಿಸ್ತಾನಕ್ಕೆ ಸೋಲಿನೇಟು. ಇಶಾನ್ ಆಟ ಪಾಕಿಸ್ತಾನ ಧೂಳಿಪಟ. ಮಿಂಚಿದ ಹಾರ್ದಿಕ್, ಬುಮ್ರಾ. ಸೂರ್ಯಪಡೆಗೆ ಅರವತ್ತೊಂದು ರನ್ ಗೆಲುವು.